ನನ್ನ ಹೆಸರು ಅರುಣ್ ಕುಮಾರ ಅಂತ.
ದರ್ಶನ್ ಅಂತ.
ಲಕ್ಕಿ.
ರಾವಣ್.
ಸರ್, ನೀವೆಲ್ಲ ಯಾವ ಕಾಲೇಜಿಂದ ಬರ್ತಾ ಇರೋದು?
ನಮ್ದು VV Puram law college.
ನಾವು ವಿವಿಪುರಂ ಲಾ ಕಾಲೇಜು.
ಯಾವ ಕಾಲೇಜಾ? ಹಂಗಾದ್ರೆ ಮುಂದಿನ ವಕೀಲರು. ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ಮ್ಯಾಮ್, ಇದೇ ವರ್ಷ ಫಸ್ಟ್ ವರ್ಷ ನಮ್ದು. ಇಲ್ಲೇ PG ಇರೋದ್ರಿಂದ ಇದೇ ವರ್ಷ ಫಸ್ಟ್ ಮ್ಯಾಮ್.
ಅಂದ್ರೆ ನಿಮ್ದೆಲ್ಲ ಪ್ರಾಪರ್ ಬೇರೆ ಊರಿಂದ ಬಂದು ಇಲ್ಲಿ
ಹಾಂ ಮ್ಯಾಮ್, ನಮ್ದು
ಹೌದು ಹೌದು ಹೌದು.
ಸ್ಟೇ ಆಗಿರೋ.
ಕನಕಪುರದಿಂದ, ಕನಕಪುರ ಪ್ರಾಪರು. ಇಲ್ಲಿಗೆ ಬಂದು
ಕನಕಪುರ ಬಂಡೆ DK Shivakumar.
Kanakapura ಬಂಡೆ. DKಗಿಂತ ನಮ್ದು JDS, ಅಪ್ಪ JDS ಅಭಿಮಾನಿ, ಕುಮಾರಣ್ಣನ ಅಭಿಮಾನಿ.
ಹಂಗಾದ್ರೆ ನಿಖಿಲ್ ಸೋತಿದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಪರವಾಗಿಲ್ಲ, ಸೋಲೆ ಗೆಲುವಿನ ಮೆಟ್ಲು ಅಂತ ಹೇಳ್ತಾರೆ.
ಸರ್, ಆದ್ರೂ 3 ಸಲ ಸೋತಿರೋದು.
ಹಾಂ, 30 ಸಲ ಸೋತ್ರು ಪರವಾಗಿಲ್ಲ. ಈಗ RCBನೇ ಉದಾಹರಣೆ ತಗೊಳ್ರಿ, 60 ಸಲ ಸೋತ್ರು RCBನೇ ಸಪೋರ್ಟ್ ಮಾಡ್ತೀವಿ ಅನ್ನುವಾಗ, ಈಗ 30 ಸಲ ಸೋತ್ರು ನಮ್ ನಿಖಿಲೇ ಬಾಸ್ ಅವ್ರು ನಮಗೆ.
ಹಂಗಾದ್ರೆ ನೀವು ಪಕ್ಕಾ JDS.
ಹೌದು, JDS ಅಂತ ಅಲ್ಲ, ಆ ಕೆಲಸ ಮಾಡಿದ್ರು ಅವ್ರ ಕಾರ್ಯ ಹೆಂಗಿರ್ತದೆ ಅನ್ನೋ ಒಂದು ಉದಾಹರಣೆ ನಮ್ದು ಮೇಲ್ಗಡೆ BJP ಅಪ್ಪಟ ನಮ್ಮ ಮೋದಿ ಸರ್ ಅವರೇ, ಅವ್ರ ಕಾರ್ಯ ಹೆಂಗಿರ್ತದೆ ಅಂತ ಹತ್ರ ಅವ್ರ ಶಿಷ್ಯರು ಇವರೆಲ್ಲ ಅಂತ ಅನ್ಕೊಂಡು ನಾವು ಭಾವಿಸ್ಕೊಂಡು ಕೆಲಸ ಮಾಡ್ತಾ ಇದೀವಿ.
ನೀವು ಸರ್, ನೀವೆಲ್ಲರೂ ನಿಖಿಲ್?
ನಮ್ಗೆ ಪಾಲಿಟಿಕ್ಸ್ ಬಗ್ಗೆ ಗೊತ್ತಿಲ್ಲ.
ಹಾ,
ಯಾರು ಒಳ್ಳೇದ್ ಮಾಡ್ತಾರೋ ಅವ್ರು ಗೆಲ್ಬೇಕು, ಅವ್ರ ಮುಂದಿನ ಮೆಟ್ಲಿಗೆ ಅವ್ರಿಗೊಂದು ದಾರಿ ಆಗುತ್ತೆ ಅನ್ನೋ ನಮ್ದು ಅಭಿಪ್ರಾಯ.
ಬಿಗ್ ಬಾಸ್ ನೋಡ್ತೀರಾ ಸರ್?
ಮೇಡಮ್?
ಬಿಗ್ ಬಾಸ್ ನೋಡ್ತೀರಾ ಸರ್?
ಮೇಡಮ್, ಬಿಗ್ ಬಾಸ್ ನೋಡೋದಿಲ್ಲ, ಯಾಕಂದ್ರೆ ನಮ್ಗೆ ಬಿಜಿ ಶೆಡ್ಯೂಲ್ ಇರುತ್ತೆ. ಲಾ ಸ್ಟೂಡೆಂಟ್ಸ್ ನಾವು, ಬಿಜಿ ಶೆಡ್ಯೂಲ್ ಇಂದ ನಾವು ಆ ತರ ನೋಡೋಕ್ಕಾಗಲ್ಲ. ಯಾವತ್ತೋ ಸ್ಯಾಟರ್ಡೆ ಸಂಡೇ ಒನ್ ಡೇ ನೋಡ್ತೀವಿ ಅಷ್ಟೇ.
ಸರ್, ಹೇಗ ಅನಿಸ್ತಾ ಇದೆ ನೀವು ಇಲ್ಲಿಗೆ ಬಂದಿರೋದು?
ತುಂಬಾ ಖುಷಿ ಆಗ್ತಾ ಇದೆ. ಇದೇ ಮೊದಲನೇ ವರ್ಷ ಬಂದಿರೋದಿಲ್ಲಿ. ಈ ಜನಸಾಗರ ಜನಸಂದ್ರ ನೋಡ್ತಾ ಇದ್ರೆ ಭಾರಿ ಖುಷಿ ಆಗ್ತಾ ಇದೆ ಮೇಡಮ್.
ನಾನು 7ನೇ ವರ್ಷ.
ಸರ್, ನೀವೆಲ್ಲ ಅಂದ್ರೆ ನಿಮ್ಗೆ ಇಲ್ಲಿ ಯಾರಾದ್ರೂ ಕ್ರಶ್ ಅಲ್ಲ ಕಡಲೆಕಾಯಿ ಪರ್ಸೆಗೆ ಬಂದು?
ಹಂಗೆಲ್ಲ ಇಲ್ಲ ಮೇಡಮ್, ನಾವೆಲ್ಲ ಅಪ್ಪ ಅಮ್ಮ ಅವರು ಮಾತು ಕೇಳ್ಕೊಂಡಿರೋರು.
ಸರ್, ಯಾರು
ಕ್ರಶ್ ಯಾರು? ಹೌದು ಮೇಡಮ್.
ಏನ್ ಹೇಳಿ?
ಸರ್, ಇಲ್ಲಿ ಕಡಲೆಕಾಯಿ ಪರಿಸಲ್ಲಿ ಯಾರಾದ್ರೂ ಕ್ರಶ್ ಅಂತ ಆದ್ರೆ ಸರ್?
ಅಯ್ಯೋ ಮೇಡಮ್, ಕ್ರಶ್ ಏನ್ ಮೇಡಮ್, ಇಲ್ಲಿರೋರೆಲ್ಲ ಕ್ರಶ್ ಮೇಡಮ್ ನಮ್ಗೆ.
ಇಲ್ಲ ಮೇಡಮ್, ಆ ತರ ಏನಿಲ್ಲ, ನೋಡ್ದವರೆಲ್ಲ ಕ್ರಶ್ ತಾನೆ.
ಯಾಕಂದ್ರೆ ಮೇಡಮ್ ನಮ್ಗೆ ಯಾರು ಹುಡುಗಿರಿಲ್ಲ. ಪ್ರೀತಿಸೋರ್ಗೆ ತನ್ನ ಲವರ್ ಮಾತ್ರ ಫಿಗರ್ ಆದ್ರೆ, ಪ್ರೀತಿಸ್ತಾ ಇದ್ದವ್ರಿಗೆ ಫಿಗರ್ಗಳೆಲ್ಲ ಲವರ್ ಮೇಡಮ್.
ಸರ್, ನೀವು ತುಂಬಾ ಸೈಲೆಂಟ್ ಆಗಿದ್ದೀರಾ. ನಿಮ್ಮ ಹೆಸರು?
ರಶೀದ್ ಗೌಡ MR ಅಂತ.
ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
7ನೇ ವರ್ಷ ಆಯ್ತು, ಸೆಕೆಂಡ್ ಇಯರ್.
ಇಲ್ಲೇನಾ ನೀವು ಪ್ರಾಪರ್?
ಇಲ್ಲ ಇಲ್ಲ, ಚನ್ನಪಟ್ಟಣ.
ಓಕೆ ಸರ್, ಹೇಗೆ ಅನಿಸ್ತಿದೆ?
ತುಂಬಾ ಖುಷಿ ಆಯ್ತದೆ.
ತುಂಬಾ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ, ವರ್ಷ ವರ್ಷ ಬರ್ತಾ ಇರ್ತೀವಿ. ನೀವು ಬನ್ನಿ, ಎಲ್ಲರೂ ಬನ್ನಿ.
ಫ್ರೆಂಡ್ಸ್ ಜೊತೆ ಬರಬೇಕು, ಫ್ರೆಂಡ್ಸ್ ಜೊತೆ ಬಂದ್ರೆ ಸಖತ್ತಾಗಿ ಎಂಜಾಯ್ಮೆಂಟ್ ಮಾಡ್ಬೋದು.
ಮೇಡಮ್, ನೀವು ಕ್ರಶ್ ಅಂತ ಕೇಳಿದ್ರಲ್ಲ, ನನ್ನೇನಾದ್ರೂ ಕ್ರಶ್ ಆಯ್ತು ನೋಡಿ ಅಂತ ಅಂತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರ?
ಸರ್, ಇಲ್ಲ ಸರ್, <laughs> ನಾವು ಆ ಥರ ಎಕ್ಸ್ಪೆಕ್ಟ್ ಮಾಡಲ್ಲ ಸರ್.
ಅಲ್ಲ ಮೇಡಮ್, ಅದಕ್ಕೆ ಸುಮ್ಮನೆ ಕೇಳಿದೆ.
Thank you, thank you, thank you.